ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ್ಯಂಡ್ ಸಿನಿಮಾ ತಂಡದ ಹೀರೋ, ನಾಯಕ ನಟ Shashi and director sir. Director sir ಎಲ್ಲಿದ್ದಾರೆ ಸರ್? ನಮಸ್ತೆ. ಆ್ಯಂಡ್ ಅದು ಇನ್ನು ಏನೇನು ಮಾಡ್ಬೋದು ಶಶಿ? ರೈತ, ಮಾಡರ್ನ್ ರೈತ, ಸಿನಿಮಾ ಪ್ರೊಡಕ್ಷನ್ ಆ್ಯಂಡ್ ಹೀರೋ, ಏನೇನಿದೆ ಎಲ್ಲ ಹೇಳ್ಬಿಡಿ. ಸೊ ಟೀಸರ್ ನೋಡಿದೆ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ಧರ್ಮಗಳ ಬಗ್ಗೆ, ಅಂದರೆ ಒಂದು ಪ್ರೀತಿ ಇದ್ದರೆ ಜಾತಿ ಧರ್ಮ ಯಾವುದೂ ಇಲ್ಲ, ಪ್ರೀತಿನ ಎತ್ತಿ ಹಿಡಿಯುವಂಥ ಒಂದು ಕತೆ ಇದರಲ್ಲಿ ಇದೆ ಅಂತ ನನಗನ್ಸುತ್ತೆ. ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. DOP sir ಯಾರು ಸರ್?
ಕಾರ್ತಿಕ್, ಈ ಕಡೆ ಫೇಸ್ ಈ ಕಡೆ.
ಎಸ್,
ಕಿರಣ್ ಹಂಪಾಪುರ.
ಕಿರಣ್ ಹಂಪಾಪುರ ಅವರು ಆ್ಯಂಡ್ ಅನೂಪ್ ಆಂಟೋನಿ ಅವರು ಡೈರೆಕ್ಟ್ ಮಾಡಿರುವಂಥದ್ದು. ಸರ್, ಆಲ್ the best, ಸಿನಿಮಾಗೆ ಒಳ್ಳೇದಾಗಲಿ. ಮಾರ್ಚ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ನಾನು ಇನ್ನೊಂದು ಆ್ಯಕ್ಚುಲಿ ಬುಲೆಟ್ ಪ್ರಕಾಶ್ ಸರ್, ನಾನು ಅವ್ರು ತುಂಬ ಇಷ್ಟಪಡ್ತೀನಿ, ಅವ್ರ ಆ್ಯಕ್ಟಿಂಗು, ಅವ್ರ ಟೈಮಿಂಗು ಎಲ್ಲ. ಸುಮಾರು ಸಿನಿಮಾಗಳು ನೋಡ್ಕೊಂಬಂದಿದ್ದೀವಿ. ಡೆಫಿನೆಟ್ಲಿ ನಾನು ಸಿನಿಮಾ ನೋಡ್ತೀನಿ ಸರ್, ಸಿನಿಮಾ ಲಾಸ್ಟ್ ಸಿನಿಮಾ ಅಂತಂದರೆ. ಆ್ಯಂಡ್ ಸೊ ಟೀಸರ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. I wish you good luck Shashi, all the best sir. ಎಲ್ಲಿ?
ಎಲ್ಲ ಕಂಟೆಸ್ಟೆಂಟ್ ಕರೆಸಿ ಸಂಗೀತ ಬಂದಿಲ್ಲ.
ಸಂಗೀತ ಸುಧೆಯಲ್ಲಿ ತೇಲಾಡೋದಕ್ಕೆ ಹೋಗ್ತಾ ಇದ್ದಾರೆ. Thank you so much Karthik. ಇರಿ ಇರಿ, ಒಂದೇ ನಿಮಿಷ ಕಾರ್ತಿಕ್. ಇದೀಗ ನಮ್ಮ ಸಿನಿಮಾ ತಂಡದ ಪರವಾಗಿ ನಮ್ಮ ಶಶಿ ಅವರು ಒಂದು ಹೂಗುಚ್ಛ ನೀಡೋದ್ರ ಮೂಲಕ ಧನ್ಯವಾದ ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಪಾವನಾ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ರಕ್ಷಕ್ ಬುಲೆಟ್ ಅವರು ಹಾಗೂ ಪವಿ ಪೂವಪ್ಪ ಅವರು ಕೂಡ ದಯಮಾಡಿ ಜಾಯ್ನ್ ಆಗ್ಬೇಕು.